ಗೊತ್ತಿತ್ತೀವಿ, ಅದು ಬೇರೆ. ಒಂದು ಪರಿಚಯ ಮಾಡಿಕೊಳ್ಳಬೇಕಾದಂಥ ವಿಷಯ. ಹಾಡೋಣ ಹಾಡೋಣ ನೀ. ಆಯ್ತಾಯ್ತು, ಹಾಡೋಣ. ನಮ್ಮೆಲ್ಲ ಕಲಾವಿದರು ದಯವಿಟ್ಟು ಇಲ್ಲಿ ಬರಬೇಕಾಗಿ ವಿನಂತಿ. ಬರ್ಲಿ ಬರ್ಲಿ ಪ್ರಭು ಅವ್ರು, ನೀವು ಬರ್ರಿ, ಜ್ಯೋತಿ ನೀನು ಬರ್ರಿ, ಬಾ ಕೃಷ್ಣ, ಪವಿತ್ರ ನೀವು ಬರ್ರಿ. ಪ್ರಭು ಅರಳಿಮಟ್ಟಿ ಇಲ್ಲಿ ನಿಮ್ಮ ಹತ್ತಿರ ಊರದ ಕಲಾವಿದ. ಇತ್ತಿತ್ತಲಾಗಿ ಅವನು ಯೂಟ್ಯೂಬ್ನಾಗ ತಿಂಡಿ ಹವಾ ಎಬ್ಸಾನು, ಎಲ್ಲರಿಗೂ ಗೊತ್ತದ ಹವಾ ಗೊತ್ತೈತಿ. ದಯವಿಟ್ಟು ಹಂಗು ಜೋರ ಚಪ್ಪಾಳೆ ಬರಲಿ. ಅದೇ ರೀತಿ ನಮ್ಮ ರಾಕ್ ಸ್ಟಾರ್ ಜ್ಯೋತಿ, ನೀ ಸರಿ ನಿಂದಾಗೈತಿ, ನೀ ಬಾ. ಗಂಗಾವತಿಯಲ್ಲೇ ತುಕಾನಟ್ಟಿಯಲ್ಲೇ, ಗಂಗಾವತಿಯಿಂದ ತುಕಾನಟ್ಟಿವರೆಗೂ ಬೇಡಿಕೆ ಐತೆ ಅಂದ್ರೆ ನಮ್ಮ ರಾಕ್ ಸ್ಟಾರ್ ಜ್ಯೋತಿ ಎಷ್ಟು ಹವಾ ಇರ್ಬೇಕು ನೀವು ವಿಚಾರ ಮಾಡಿ. ಏ ಐತಿ. ನಮ್ಮ ಎಲ್ಲಾ ಕಲಾವಿದರು ಗುಣಮಟ್ಟದ ಕಲಾವಿದರು. ಹಿಂಗಾಗಿ ರಾಕ್ ಸ್ಟಾರ್ ಜ್ಯೋತಿಯವರು ಬರ್ಲಿ, ಒಂದು ಜೋರ ಚಪ್ಪಾಳೆ. ಯಾವ ಕಲಾವಿದರು ನಾವು ಶ್ರೀಮಂತರಲ್ಲ, ಎಲ್ಲ ಬಡ ಕಲಾವಿದರು, ಕೇವಲ ನಿಮ್ಮ ಮನರಂಜನೆಗೆ ಮಾತ್ರ. ಹೀಗಾಗಿ ನಿಮ್ಮ ಊರಿಗೆ ಬಂದು ನಾವು ಕಾರ್ಯಕ್ರಮ ಮಾಡ್ತಿರ್ತೀವಿ. ನಿಮ್ಮ ಊರಷ್ಟೇ ಅಲ್ಲ, ಬೇರೆ ಊರಿಗೆ ನಾವು ಕಾರ್ಯಕ್ರಮ ಮಾಡ್ತಿರ್ತೀವಿ. ಅದೇ ರೀತಿ ಇಲ್ಲಿ ಬೇರೆ ಊರಿಂದಾನೂ ಬಂದವರಾಗಿರ್ಬೋದು, ಇದೇ ಊರಿನವರಾಗಿರ್ಬೋದು, ನಮ್ಮ ಎಲ್ಲ ಕಲಾವಿದರಿಗೆ ನಿಮ್ಮ ಪ್ರೋತ್ಸಾಹ, ಸಪೋರ್ಟ್, ಚಪ್ಪಾಳೆಗಳು ಹೀಗೆ ಇರಲಿ ಅಂತ ಹೇಳ್ತೀನಿ. Thank you, thank you so much. ಅದೇ ರೀತಿ ನೀವು ಬಾಲ ನೇನು ಮುಗೀತ. ಪವಿತ್ರ ಗದಗ ಅಂತೇಳಿ ನಮ್ಮ ಆತ್ಮೀಯ ಸ್ನೇಹಿತರು, ಇವರು ಕೂಡ ನಮ್ಮ ತಂಡದ ಗಾಯಕರು. ಪವಿತ್ರ ಕೊಪ್ಪಳ ಗದಗ ಡಿಸ್ಟಿಕ್ ಇಂದ ನಮ್ಮ ಗೋಕಾಕ ತಾಲೂಕಿಗೆ ಬಂದು, ಗೋಕಾಕ್ ಜಿಲ್ಲೆಗೆ ಬಂದು ಕಿರಂದ ಕಾರ್ಯಕ್ರಮ ಮಾಡ್ತಾರಂದ್ರ ಅವರಿಂದ ಏ ತಪ್ಪಾಗೈತ. ಯಾಕ ಗೋಕಾಕ್ ಜಿಲ್ಲೆ ಆಗಾಕ ಏನ್ ಕಡಿಮೆ ಐತಿ? ನಾ ಅಡ್ವಾನ್ಸ್ ಹೇಳೀನಿ. ಹಾ, ಗೋಕಾಕ್ ತಾಲೂಕಿಗೆ ಬಂದು ಕಾರ್ಯಕ್ರಮ ಮಾಡ್ತಾಳ ಅಂದ್ರೆ ಈಗದು ಅಂದ್ರೆ ಹವಾ ಐತೆ ಅಂತ. Thanks ಅಣ್ಣ.
Thank you so much ಎಲ್ರಿಗೂ ನನಗೆ ಇಲ್ಲಿ ಕರೆಸಿದ್ದಕ್ಕೆ. ಫಸ್ಟ್ ಆಫ್ ಆಲ್ ಸಂಜು ಸರ್ಗೆ thank you so much. Parasu ಸರ್ಗಾತು ಭಾಳ ಖುಷಿ ಆಗತ್ತೆ. ತುಕಾನಟ್ಟಿ
ಗ್ರಾಮಸ್ಥರಿಗೆ.
ಹಾ, ಹೇಳ್ ಜೊತೆ ನೀ ಏನೋ ಹೇಳ್ಬೇಕಿಲ್ಲ.
ಇಲ್ಲ ಇಲ್ಲ.
ಏನ್ ಹೇಳ?
ನಮ್ಮನ್ನು ಇಲ್ಲಿವರೆಗೂ ಕರೆಸಿದಂತಹ ನಮ್ಮ ಕಮಿಟಿಯವರಿಗೆ ಹಾಗೂ ಸಂಜು ಅಣ್ಣವ್ರಿಗೆ ಹಾಗೂ ನಮ್ಮ ಹಾಗೆ ಸಿದ್ದಪ್ಪಣ್ಣ ನಾಗ್ನವ್ರಿಗೆ ಸಹ, ಹಾಗೆ ಮಾದೇವಣ್ಣವ್ರಿಗೂ ಸಹ, ಗೋಡಿಯರ್ ಮಾದೇವಣ್ಣವ್ರಿಗೂ ಸಹ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂದ್ರೆ ಅವರು ನನಗೆ ಕಾಲ್ ಮಾಡಿ ಇಲ್ಲಿ ಈ ಕಾರ್ಯಕ್ರಮನ ಬುಕ್ ಮಾಡಿದ್ದಕ್ಕೆ. ಸೊ ಎಲ್ರಿಗೂ ಧನ್ಯವಾದ.
Okay, thank you, thank you so much. ಅದೇ ರೀತಿ ನಮ್ಮ ಕೃಷ್ಣ ಬರೋ,
ಬಾ ಅಣ್ಣ, ನೀನ್ ಅಣ್ಣ ಈಗ ನೀ ಚಲೋ ಆಯ್ತು.
ನಮ್ಮ ಕೃಷ್ಣ.
ಅಬಾಬಾ ಅಣ್ಣನ್ ಚಲೋ ಆಯ್ತು ಈಗ.
ಯಾಕೆ ಇವ್ ನಿಂತ ನೀನ್ ನಿಂದಿರ್ತೇನ?
ಇಲ್ಲ ಇಲ್ಲ ಇಲ್ಲ, ಆಗಂಗಿಲ್ಲ ಆಗಂಗಿಲ್ಲ.
ನೀವ್ ಯಾರು ನಿಂದ್ರಿಲ್ಲ ಅಲ್ಲ? ಏ ಹುಡುಗ, ಯಾಕೆ ಬಿಡ್ಲ? ನಾನು ಮರ ಹಾಕಿನಲ್ಲ.
ಏ, ಈ ಕಡೆ ಬಂದ್ಬಿಡು ಸುಮ್ಮನೆ ಹುಡುಗ ಸರ್ಜಿನದು. ಸುಮ್ಮನೆ ಮೇಂಟೈನ್ ಮಾಡ್ಬೇಕು ನೀವು ಅಷ್ಟ.
ಹುಡುಗರ ಸ್ನೇಹನ ಬೇರೆ, ಹುಡುಗಿಯರ ಸ್ನೇಹನ ಬೇರೆ.
ಅದೇ ರೀತಿ ಹುಡುಗಿಯರ ಪ್ರೀತಿನೂ ಬೇರೆ, ಹುಡುಗರ ಪ್ರೀತಿನೇ ಬೇರೆ ಅಂತಾರಲ್ಲ ಹಂಗಾಗಿ.
ಹೌದೌದು.
ಹೌದಲ್ಲ?
ಕೃಷ್ಣ ತೇಕ್ರೆ ನಮ್ಮ ಆತ್ಮೀಯ ಗೆಳೆಯ, ಇವರು ಕೂಡ ಗದಗದಿಂದ ಆಗಮಿಸಿದ್ದಾರೆ. ಇವರು ಕೂಡ ಒಳ್ಳೆಯ ಗಾಯಕರು. ಸಿನಿಮಾ ಗೀತೆಗಳನ್ನು ಹಾಡುವರಲ್ಲಿ ಎತ್ತಿದ ಕೈ. ಗದಗ ಜಿಲ್ಲೆಯಲ್ಲಿ ಎಷ್ಟು 4 ವರ್ಷ ಸಂಗೀತ ಸತ್ಸಂಗವನ್ನು ಮಾಡಿಕೊಂಡು ಇವತ್ತು ನಮ್ಮ ಉತ್ತರ ಕರ್ನಾಟಕದಲ್ಲಿ ಸಂಗೀತ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರಿಗೂ ಕೂಡ ಒಂದು ಜೋರಾದ ಚಪ್ಪಾಳೆ ಬರಲಿ. ನಿಮ್ಮೆಲ್ಲರ ಆಶೀರ್ವಾದ ಪ್ರೋತ್ಸಾಹ ಇದೇ ರೀತಿ ನಮ್ಮ ಎಲ್ಲ ಕಲಾವಿದರ ಮೇಲೆ ಇರಲಿ ಅಂತ ಆಶಿಸ್ತೀನಿ. Thank you, thank you so much.
ನಮ್ಮನ್ನೆಲ್ಲ ಪರಿಚಯ ಮಾಡಿಕೊಟ್ಟ ನಮ್ಮ ಉತ್ತರ ಕರ್ನಾಟಕದ ಹಿರಿ ಕಲಾವಿದರ TK ಬ್ರ್ಯಾಂಡ ಪರ್ಸೋನ ಕೃಷ್ಣ ತೀರದ ಗಾನಕ್ಕೆ ಹೋಗಿಲೆ ನಮ್ಮನ್ನೆಲ್ಲ ಪರಿಚಯ ಮಾಡಿಕೊಟ್ಟ. ಇನ್ನೊಂದು ಹೇಳ್ತ, ನಾವು ಒಂದ ಯೂಟ್ಯೂಬ್ದಾಗ ಈಗ ಹವಾ ಆಪ್ಷನ್ ಅಂತ ನಾವೊಂದು ಮಾತು ಹೇಳ್ತನು, ನಾವು ಖರ್ಚು ಮಾಡಿ ಡ್ಯಾನ್ಸ್ ಮಾಡಿ ತಿಂಡಿಲಿ ಹುಡುಗಿಂತ ನಾವು ಎಬ್ಸಾತೀವ. ಆದ್ರೆ ಪರ್ಸೋನ ಅನ್ನುವಾಗ ಪೋಸ್ಟರ್ ಮೇಲೆ ರೆಕಾರ್ಡ್ ಹೊಡ್ಯಾವ, ಬರೀ ಪೋಸ್ಟರ್ ಮೇಲೆ ರೆಕಾರ್ಡ್. ನಾವೇನು ಅಲ್ಲ ಅವನ ಮುಂದೆ, ನಾನೇ ಹೇಳ್ಕೊತೀನಿ. ಯಾಕಂದ್ರೆ ಅವನು ಓಲ್ಡ್ ಸಾಂಗ್ ಕೇಳ್ರ ಇವತ್ತ ಅವನ ಹೆಸರು ನೆನಪಿಟ್ಟಾವಂದ್ರ ಓಲ್ಡ್ ಸಾಂಗ್ ನಾನೇ. ಯಾಕಂದ್ರೆ ಅವನು ನಾನು ಸಾಂಗ್ ಕೇಳ್ತೀನಿ. ಈಗ ಏನ್ ಬಿಟ್ಟಿದ್ದವ ಭಾಳ ಅಂದ್ರೆ ಒಂದ್ ತಿಂಗಳು ಇರ್ತಾವ, 2 ತಿಂಗಳು ಇರ್ತಾವ, 3 ತಿಂಗಳು ಇರ್ತಾವ. ಶಾಶ್ವತ ಉಳಿದಿದ್ದು ಅಂದ್ರೆ ಅವ್ನು ಓಲ್ಡ್ ಸಾಂಗ, ಫೀಲಿಂಗ್ ಸಾಂಗ. ಯಾಕಂದ್ರೆ ಎಷ್ಟೋ ಲವ್ ಫೇಲೋರ್ದವ್ರನ್ನ ಸಮಾಧಾನ ಮಾಡಿದ ಹುಲಿ ಅದ.
Okay okay, thank you, thank you so much. ಇದೇ ರೀತಿ ನಿಮ್ಮ ಓಕೆ, ನಮ್ಮ ಇನ್ನೋರ್ವ ಕಲಾವಿದರು ಬಾಪಿ
ಬಂತ.
ನಮ್ಮ ತಂಗಿ. ಯಾಕಂದ್ರೆ ನಾವೆಲ್ಲ ಕಲಾವಿದರು ಸಹೋದರ ಭಾವನೆಯಿಂದ ಕಾಣ್ತೀವಿ. ಎಲ್ಲ ನಾವು ಕಲಾವಿದರಿಂದ ಒಂದೇ ಫ್ಯಾಮಿಲಿ ಇದ್ದಂಗ. ಅದೇ ರೀತಿ ಅದರೊಳಗೆ ಇದು ಒಂದು ಅಂದ್ರೆ ಇದು ಒಂದು DKD participant ಒಳಗ DKD ಒಳಗೆ ಪ್ಯಾನಲಿಸ್ಟ್ ಆಗಿ ಸ್ಪರ್ಧೆಯನ್ನ ಭಾಗವಹಿಸಿದಂತ DKD ಪೂಜಾ ಇವತ್ತ ನಮ್ಮ ಆಲ್ಮೋಸ್ಟ್ ಉತ್ತರ ಕರ್ನಾಟಕದ ಎಷ್ಟು ರಸಮಂಜರಿ ಕಾರ್ಯಕ್ರಮ ನಡೀತಾ ಅಲ್ಲೆಲ್ಲ ಭಾಗವಹಿಸುವಂತ ಕಲಾವಿದೆ. ಅವಳಿಗೂ ಕೂಡ ನಿಮ್ಮೆಲ್ಲರ ಪ್ರೋತ್ಸಾಹ ಸಹಕಾರ ಈಗ ರೀ ಬರ್ಲಿ ಜೋರಾದ ಚಪ್ಪಾಳೆ. ಇದೊಂದು ಸಣ್ಣ ಕಿರು ಪರಿಚಯ ಕೊಡ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಂತ ಎಲ್ಲ ನಮ್ಮ ಕಮಿಟಿ ಅವರಿಗೆ ತುಂಬ ಧನ್ಯವಾದಗಳು. Thank you, thank you so much. ಈಗ ಕೇಳಿ. ಓಕೆ,
ಓಕೆ, ಬನ್ನಿ ಒಂದು ಜೋರಾದ ಚಪ್ಪಾಳೆ. ಎಲ್ಲರ ಒಂದು ಪರಿಚಯ ಆಯಿತು. ಅದೇ ರೀತಿ ಶಿವ ಮುರುಗೋಡ್ ಅವರು ಹಾಸ್ಯ ಕಲಾವಿದರು, ಅವರು ಕೂಡ ಇನ್ನೇನು ಕೆಲವು ನಿಮಿಷಗಳಲ್ಲಿ ವೇದಿಕೆ ಮೇಲೆ ಬರಲಿದ್ದಾರೆ. ಒಂದು ಖುಷಿ ವಿಷಯ ಏನಪ್ಪಾ ಅಂತಂದ್ರೆ, ಸ್ಟೇಜಿನ ಮ್ಯಾಗ ಪರ್ಸೋಣ ಇಷ್ಟೊಂದು ಮಾತಾಡಗಿಲ್ಲ, ಇವತ್ತು ಮಾತಾಡೋದ್ರೆ ಬಹಳ ನಮ್ಗೆ ಖುಷಿ ಆಗತೈತಿ.
ಯಾಕಂದ್ರೆ ಇದು ತುಕಾನ್ ಇಟ್ಟೈತಿ.
ಹೊತ್ತು ತುಕಾನಟ ಹುಲಿಗಳು ಹೆಂಗದ್ರಿ ಬರ್ಬೇಕು ಚಪ್ಪಾಳೆ. ಮತ್ತೆ ಹಂಗಾರ ಹಿಂದೆ ನಿಂತರ ಕೆಟ್ಟ ಬೇಸರಿಕೆ ಮಾಡ್ಕೋತೀರಪ್ಪ, ತಟ್ಟಣ ಬೇಡ ತಟ್ಟಣ ಬೇಡ ಅಂತೇಳಿ. ನಮ್ಮ ತಾಯಂದ್ರ ಒಂದು ಜೋರಾಗಿ ಚಪ್ಪಾಳೆ ತಟ್ರ ನೋಡೋಣ, ಸತ್ರ ತಟ್ಟಂಗಿಲ್ಲ. ಓಕೆ, ಈಗ ಮುಂದೆ ಒಂದು DKD ಪೂಜಾ ಅವರ ನೃತ್ಯವನ್ನು ನೋಡ್ಕೊಂಡು ಬರೋಣ.
ಹಾ, ಚಾಲು ಚಾಲು.